ಆ ಒಳ್ಳೆ ಸುದ್ದಿಯನ್ನು ಕೋಲಾರಿನ ಜಿಲ್ಲೆಯ ಜನರ ಮೂಲಕ ಆಚರಣೆಯನ್ನು ಮಾಡಬೇಕನ್ನ ಕಾರಣದಿಂದ ನಮ್ಮ ಅಧ್ಯಕ್ಷರು ಇಲ್ಲಿ ಬಂದು ನಿಮ್ಮ ಒಂದು ಆಚರಣೆಯನ್ನು ಮಾಡ್ಕೊತ ಇದ್ದಾರೆ ನನ್ನ ಆರೋಗ್ಯ ಸರಿ ಇಲ್ಲ ನಾನು ಹೋಗ್ಬೇಕಾಯ್ತು ಆದ್ರೆ ಕೂಡ ಬಹುಶಃ ನಮ್ಮೆಲ್ಲರ ಪ್ರಧಾನಮಂತ್ರಿಗಳಂತ ಅಂತ ನರೇಂದ್ರ ಮೋದಿಜಿಯವರು ಒಂದೇ ಒಂದು ಆಸೆ ಅದು ಭಾರತ ಗೆಲ್ಲಬೇಕು ಭಾರತ ಗೆಲ್ಲಬೇಕು ಪೆಹಲ್ಗಾಮ ನಡೆದಂತ ಘಟನೆ ಕೊಡೋ ದಯವಿಟ್ಟು ಬಹುಶಃ ಸಿಂಧೂರ ಅಂದ್ರೆ ಗೊತ್ತಾಗುತ್ತಲ್ಲ ಹೆಣ್ಮಕ್ಕಳ ಸೌಂದರ್ಯನೇ ಎಲ್ಲ ಹೆಣ್ಮಕ್ಕಳ ಸೌಭಾಗ್ಯನೇ ಆ ಸಿಂಧೂರನ್ನ ಕಸ್ಕೊಂಡಂತ ಕೆಲಸ ಕೆಲವು ಮಂದಿ ಉಗ್ರಗಾಮಿಗಳು ಏನು ಮಾಡಿದ್ರು ಆ ಉಗ್ರ ತಕ್ಕ ಪಾಠವನ್ನು ಕಲ್ಲಿಸ್ಬೇಕು ಅನ್ನಂತ ಕಾರಣದಿಂದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿ ಜಿಯವರು ಗೃಹ ಮಂತ್ರಿಗಳು ರಕ್ಷಣಾ ಮಂತ್ರಿಗಳು ಅನೇಕ ಸಭೆಗಳನ್ನು ಮಾಡಿ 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 ನಿನ್ನೆ ಒಂದು ರಾತ್ರಿ ಒಂದು ತೀರ್ಮಾನಕ್ಕೆ ಬಂದ್ರು ನಮ್ಮ ಸಿಂಧೂರನ್ನು ಕಸ್ಕೊಂಡಿರುವಂತಹ ಉಗ್ರ ಗ್ರಾಮಗಳಿಗೆ ಪಾಕಿಸ್ತಾನಿಗೆ ತಕ್ಕ ಪಾಠವನ್ನು ಕಲ್ಲಿಸ್ಬೇಕೆಂದೇಳಿ ನಿನ್ನೆ ತಗೊಂಡಿದ್ದಂತಹ ತೀರ್ಮಾನದ ಪ್ರಕಾರ ಇವತ್ತು ನುಗ್ಗಿ ಹೊಡೆಯಂತ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡಿದೆ ಇವತ್ತು ನಮ್ಮ ಇವತ್ತು ನಮ್ಮ ಬಹುಶಃ ಅಮಿತ್ ಶಾ ಅವರು ಗೃಹ ಮಂತ್ರಿಗಳು ಹೇಳ್ತಾ ಇದ್ರು ನಾವು ಪಾಕಿಸ್ತಾನದಲ್ಲಿ ಇದ್ದಂತ ಉಗ್ರಗಾಮಿಗಳು ದೇಶದ ಪ್ರಧಾನಮಂತ್ರಿ ಅಂತ ನರೇಂದ್ರ ಮೋದಿ ಜೊತೆ ಶಪಥವನ್ನು ಮಾಡಿದ್ರು ನಮ್ಮ ಇಪ್ಪತ್ತೇಳು ಏನು ನಮ್ಮ ಸಿಂಧೂರವನ್ನ ಕಲ್ಸ್ಕೊಂಡಿದಾರ ಆ ಪ್ರತಿ ಉತ್ತರವನ್ನು ಕೊಡ್ತೀವಿ ಅವ್ರನ್ನ ಸತೆ ಮಾಡಿದ್ವಿ ಅವರು ಖಂಡಿತವಾಗಿ ಭೂಮಿ ಮೇಲೆ ಇಲ್ಲ ಅನ್ನುತ್ತಾ ಬರ್ತೀವಿ ಅಂದ್ರೆ ಅವರು ಶಪಥವನ್ನು ತೊಟ್ಟಿದ್ರು ಪ್ರಧಾನಮಂತ್ರಿಗಳು ನಮ್ಮ ಸಿಂಧೂರವನ್ನ ಕಲ್ಸ್ಕೊಂಡಿರೋಂಥೆಲ್ಲ ಎಲ್ಲ ಉತ್ತರ ಗ್ರಾಮಗಳಿಗೆ ಹತ್ತತ್ರ ಕಡೆ ದಾಳಿ ಮಾಡಿ ಸುಮಾರಾಗಿ ನೂರಕ್ಕೂ ಹೆಚ್ಚು ಮಂದಿ ಉಗ್ರಗಾಮಿಗಳನ್ನು ಕೊಲ್ಲಂತ ಕೆಲಸ ಭಾರತದ ಸೈನ್ಯ ಮಾಡಿದೆ ಭಾರತದ ಸೈನ್ಯ ಮಾಡಿದೆ ಅದಕ್ಕೋಸ್ಕರವಾಗಿ ತಮ್ಮೆಲ್ಲರಿಗೆ ನಾನು ವಿನಂತಿಯಲ್ಲಿ ಮಾಡ್ತಾ ಇದ್ದೀನಿ ಭಾರತ ಅಲ್ಲೂ ಬಂದಂತ ಟೈಮ್ ಅಲ್ಲಿ ಉಗ್ರಗಾಮಿಗಳು ಯಾರನ್ನ ಕೇಳಿದ್ರ ನಿನ್ ಯಾವ ಜಾತಿ ನಿನ್ನ ಲಿಂಗ ಆಯ್ತಾ ನಿನ್ನ ಬ್ಯಾಡ್ರ ನಿನ್ನ ಹರಿಜನ್ರ ನಿನ್ ಗಿರಿಜನ್ರ ಗೌಡ್ರ ಅಂತ ಕೇಳಿದ್ರ ಕೇಳಿದ್ದು ಒಂದೇ ಒಂದು ನಿನ್ನ ಹಿಂದೂ ಮುಸಲ್ಮಾನ್ರ ಅಂತ ಕೇಳಿದ್ರು ಒಂದು ಹಿಂದೂ ಮುಸಲ್ಮಾನ್ ಅಂತ ಕೇಳಿದ್ರು ಹಿಂದೂ ಅಂದ್ರೆ ಕೊಲ್ಲಿದ್ರು ಮುಸಲ್ಮಾನ್ ಬಿಟ್ಟು ಕೊಟ್ಟು ಹಿಂದೂ ಅಂದ್ರೆ ಕಲಾ ಅಂತ ಹೇಳಿ ಹೇಳಿದ್ರು ಕಲಾ ಮುದ್ರೆ ಆಗಲ್ಲ ಅಂದ್ರೆ ಆಮೇಲೆ ಕೊಲ್ಲಕ್ಕಂತ ಕೆಲಸ ಮಾಡಿದ್ರು ಪಾಕಿಸ್ತಾನ ಇವತ್ತು ಎಷ್ಟು ಸಣ್ಣ ರಾಷ್ಟ್ರ ಇವತ್ತು ಸಣ್ಣ ದೇಶ ಅದು ಆ ಸಣ್ಣ ದೇಶದ ಮೇಲೆ ಒಂದರಲ್ಲಿ ಭಾರತ ಗೆದ್ದಿದೆ ಭಾರತ ಗೆದ್ದಿದೆ ದೇಶದ ಪ್ರಧಾನಮಂತ್ರಿ ವಾಜಪೇಯಿ ಅವರು ಜಮ್ಮು ಕಾಶ್ಮೀರದಲ್ಲಿ ಹಾಕುಪೆಯಾದಂತಹ ಪ್ರದೇಶವನ್ನು ಕಾರ್ಗಿಲ್ ಯುದ್ಧದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಈ ದೇಶವನ್ನು ಗೆಲ್ಲಿಸ ಕೆಲಸ ಮಾಡಿದಾರ ನಾನು ವಿನಂತಿ ಮಾಡ್ತಾ ಮುಂದಿನ ಭಾರತ ಎಲ್ಲ ಕೂಡ ಒಂದಾಗಬೇಕಾಗಿದೆ ಬಹುಶಃ ಬೇರೆ ಬೇರೆ ರಾಷ್ಟ್ರಗಳ ನಂಬಿಕೆ ಇಲ್ಲ ಅಮೆರಿಕ ಸಪೋರ್ಟ್ ಮಾಡುತ್ತೆ ಗೊತ್ತಿಲ್ಲ ನನಗೆ ಬೇರೆ ಬೇರೆ ಚೀನಾ ಇವತ್ತು ಯಾರು ಸಪೋರ್ಟ್ ಮಾಡಲಿ ಸಪೋರ್ಟ್ ಮಾಡಲಿಲ್ಲ ಆದ್ರೂ ಕೂಡ ನಮ್ಮ ಭಾರತದಲ್ಲಿದ್ದಂತ ಪ್ರತ ವ್ಯಕ್ತಿ ಸೈನಿಕ ಆಗಬೇಕು ಸೈನಿಕ ಆಗಬೇಕು ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ನಾಲ್ಕು ಮಕ್ಕಳಿದ್ರೆ ಒಬ್ಬ ಮಕ್ಕಳನ್ನು ಒಬ್ಬ ಮಗನನ್ನು ಪೊಲೀಸ್ ಮಾಡ್ತಾರಾ ಮಾಡ್ತಾರ ಒಬ್ಬ ಸೈನಿಕನಾಗಿ ಮಾಡ್ತಾರ ನಿಮ್ಮ ಮುಂಬರುವ ಉಳಿಬೇಕಾದ್ರೆ ಇಬ್ಬರು ಮಕ್ಕಳು ಇರ್ಲಿ ಮೂವರು ಮಕ್ಕಳಿಲ್ಲಿ ನಾಲ್ಕು ಮಕ್ಕಳಿಲ್ರಿ ನಮ್ಮೆಲ್ಲರೂ ಕೂಡ ದೇಶ ಮುಖ್ಯ ಆಗುತ್ತೆ ನಿಮ್ಮ ಮಕ್ಕಳು ಎಷ್ಟೇ ಮಂದಿ ಆದ್ರೆ ಒಬ್ಬರನ್ನ ಪೊಲೀಸ್ ಮಾಡ್ರಿ ಇಲ್ಲಿದ್ರೆ ಒಬ್ಬರು ಸೈನಿಕನಾಗಿ ಮಾಡ್ರಿ ಅಂತ ವಿನಂತಿ ಮಾಡ್ಕೊಂತೀನಿ ದೇಶ ಉಳಿದ್ರೆ ಉಳಿತೀವಿ ದೇಶ ಉಳಿದ ಸಾಧ್ಯವೇ ಇಲ್ಲ ದೇಶವಾಗಿ ದೇಶದ ಸೈನ್ಯ ಪ್ರಧಾನಮಂತ್ರಿಗಳು ಗೃಹ ಮಂತ್ರಿಗಳು ರಕ್ಷಣಾ ಮಂತ್ರಿಗಳು ಎಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರವಾಗಿ ಮುಂಬರುವ ದಿನಗಳಲ್ಲಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕೂಡ ಇಲ್ಲಿ ಕೂಡ ಸೈರನ್ ಆಗಬಹುದು ಅನ್ನೋ ಸೂಕ್ಷ್ಮತೆಯನ್ನು ನಮಗೆ ಕೊಟ್ಟಾರ ನಮ್ಮ ಬೆಂಗಳೂರು ಭಾಗದಲ್ಲಿ ಸ್ವಾತಂತ್ರ್ಯ ಮೂವತ್ತೆರಡು ಕಡೆ ಸ್ವೈರನ ಆಗಬಹುದು ಅಂತ ಹೇಳಿ ನಮಗ್ ಗೊತ್ತಿಲ್ಲ ನಾಳೆ ಏನಾಗುತ್ತೆ ಅಂತ ನಿನ್ನೆ ರಾತ್ರಿ ನಮ್ಮ ಸೈನಾ ಪಡೆಯಲ್ಲ ನೂಕಿ ಪಾಕಿಸ್ತಾನದಲ್ಲಿ ಸುಮಾರಾಗಿ ಹತ್ತಿರ ಇಪ್ಪತ್ತಾರು ಕಡೆ ದಾಳಿ ಮಾಡಿ ಸುಮಾರಾಗಿ ನೂರಕ್ಕೆ ಹೆಚ್ಚು ಮನೆ ಉಗ್ರನ್ನ ಕೊಲ್ಲಾರ ಅವರು ದುಶ್ಮನಿದಾರ ಅವರು ಶತ್ರುಗಳಿದಾರ ಅವರು ಯಾವ ಟೈಮಲ್ಲಿ ಹೇಳ್ಬೇಕಾದ್ರೂ ಮಾಡಬಹುದು ಅದಕ್ಕೋಸ್ಕರವಾಗಿ ತಾವು ತಯಾರಾಗಿರ್ಬೇಕು ಅಂತ ತಯಾರಾಗಿರ್ಬೇಕು ಆಕಸ್ಮಿತವಾಗಿ ಕೋಲಾರ ಜಿಲ್ಲೆಯಲ್ಲಿ ಪಾಕಿಸ್ತಾನದಿಂದ ದಾಳಿ ಆದ್ರೆ ನಮ್ಮ ಕರ್ನಾಟಕದಲ್ಲಿ ಮೂವತ್ತು ಜಿಲ್ಲೆಗಳಲ್ಲಿ ದಾಳಿ ಆದ್ರೂ ಕೂಡ ಕೂಡ ಸಿದ್ಧರಾಗಬೇಕು ಸೈನಿಕರು ಯಾವ ರೀತಿಯಲ್ಲಿ ಇರ್ತಾರ ಆ ರೀತಿಯಲ್ಲಿ ನಮ್ಮೆಲ್ಲ ಜನಾಂಗದವರು ಸಿದ್ಧ ಆಗ್ಬೇಕು ಅಂತೇಳಿ ವಿನಂಚನೆ ಮಾಡ್ಕೊಳ್ತೀವಿ ಮಾಡ್ಕೊಳ್ತೀವಿ ದೇಶಕ್ಕಿಂತ ಯಾವುದು ದೊಡ್ಡದಿಲ್ಲ ಇವತ್ತು ವ್ಯಕ್ತಿ ಮುಖ್ಯ ಅಲ್ಲ ಪಕ್ಷ ಮುಖ್ಯ ಅಲ್ಲ ಮುಖ್ಯ ದೇಶ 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 ನಮ್ಮೆಲ್ಲ ಅರ್ಥ ಮಾಡ್ಕೋಬೇಕು ದೇಶ ಉಳಿದ ನಾವೆಲ್ಲಾರ್ ಉಳಿತೀವಿ ಅದಕ್ಕೋಸ್ಕರ ಏನೇ ನಿರ್ಧಾರವನ್ನು ತಗೊಂಡ್ರೆ ಗುಡ ನೀವೆಲ್ಲ ಕೈ ಎತ್ತಿ ಹೇಳಬೇಕು ಪ್ರಧಾನಮಂತ್ರಿ ಏನೇ ನಿರ್ಧಾರ ತಗೊಂಡ್ರೆ ಕೂಡ ಪ್ರಧಾನಮಂತ್ರಿಗಳ ಜೊತೆಲಿ ನಾವು ನಿಲ್ತಿರ ಎಲ್ಲಾರು ಕೈ ಎತ್ತಿ ಬಲೋ ಭಾರತ್ ಮಾತಾಕಿ